ಅಂದರೆ ಫೈಟಲ್ಲಿ ಇವನ್ ಬಿದ್ದು ಹೊಟ್ಟೆ ತಿವಿದ್ರೂ ತಿವಿಸ್ಕೊಳ್ಳುತ್ತೆ, ಆ ಜಾಗಗಳನ್ನ ನಾನು ಕೊಡಲ್ಲ. ಅಂದರೆ ಫೈಟಲ್ಲಿ the weak point of elephant is tail ಮತ್ತು ಟ್ರಂಕು ಸೊಂಡಿಲು ಮತ್ತು ಬಾಲ, ಎರಡು ಭಾರಿ ವೀಕು. ಮುಖ ಬೇರೆ ಆನೆಗಳ ಮುಖ ಕೊಡಲ್ಲ ಇದು. ಏನಕ್ಕೆ ಮುಖ, ಅವಕ್ಕೆ ದಂತ ಇರುತ್ತಲ್ವ, ಬಂದು ಗುದ್ಬಿಡ್ತವೆ ಅಂತ. ಸೊ ಹಿಂದೆ ಇವನ್ ಮಕ್ಕನಗಳಿಗೆ ಒಳ್ಳೊಳ್ಳೆ ಗಂಡಾನೆಗಳೇ ಹೆದರ್ತವೆ. ಚೆನ್ನಾಗಿರೋ ಟಸ್ಕರ್ಗಳಂತೀವಿ ನೋಡಿ, ಅವು ಕೂಡ ಹೆದರ್ತವೆ. ಅದಕ್ಕೆ ಇವೇನು ಮಾಡ್ತವೆ, ಹೋಗಿ ಬಾಲನ ಕಚ್ಚೋದು. ಆಲ್ಮೋಸ್ಟ್ ಎಲ್ಲ ನಮ್ಮ ಹತ್ರ ಇರೋ ಕುಮ್ಕಿ ಆನೆಗಳಲ್ಲಿ ಎಷ್ಟಕ್ಕೂ ಬಾಲ ಇಲ್ಲ, ಎಲ್ಲದಕ್ಕೂ ಬಾಲನೇ ಕಟ್ ಮಾಡಿರ್ತವೆ, ಕಚ್ಚಿರ್ತವೆ. ಬಾಲ ಹೋಗಿ ಹಿಂಗೆ ಹೇಳ್ಕೊಂಡು ಎಳೆದು ಬಿಡ್ತವೆ. ಅಂಥದ್ದೊಂದು ನಮ್ಮ ಭೀಮಾ ಆನೆಗಾಗಿತ್ತು, ಬಾಲನೇ ಕಚ್ಚಿತ್ತು, ಅದು ಪಾಪ ಬಾಲ ಕಳೆದೋಯ್ತು, ಕಳ್ಟಾಗಿದೆ ಈಗ. That is the ಕ್ರೇನಲ್ಲಿ ನಾನು ನನ್ನ ಒಂದು ಜರ್ನಿಯಲ್ಲಿ ಫಸ್ಟ್ ಆಪರೇಷನ್ ಅದು ಕ್ರೇನಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಅದು ಇವತ್ತಿನವರೆಗೂ ಇಲ್ಲಿ ಕರ್ನಾಟಕದಲ್ಲಿ ನಮ್ಮಲ್ಲಿ ಸ್ಟಾರ್ಟೇ ಇದೆ. ಸೊ ನಾವು ಅದಕ್ಕೆ ಒಂದು ಬೆಲ್ಟನ್ನು ಕ್ರಾಸ್ ಬೆಲ್ಟ್ ಸಿಸ್ಟಮ್ ಅಂತ ಹೇಳಿ, ಹೊಟ್ಟೆ ಅಡಿಗೆ ಮತ್ತು ಎದೆ ಹತ್ರ, ಯಾಕಂದ್ರೆ ಅದು ಬಿಗಿಬಾರ್ದು. ಇದ್ರ ಈ ಕ್ರೇನ್ ಜೊತೆ ಅದೇ ಬರೋದು ಸರ್. ಆ್ಯಕ್ಚುಲಿ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಅದು. ಕ್ಯಾಶುವಲ್ ನಡಿಬೇಕಾದ್ರೆ ಆನೆ ಒಂದು ರಾತ್ರಿಯಲ್ಲಿ ಒಂದು 40ರಿಂದ 50 ಕಿಲೋಮೀಟರ್ ಆರಾಮ ನಡಿ ಒಂದು ರಾತ್ರಿಯಲ್ಲಿ. ಬಟ್ ಅದು ಯಾವ ಏನಂದರೆ ಒಂದು ಗಂಟೆಗೆ 30ರಿಂದ 40 ಕಿಲೋಮೀಟರ್ ಹೋಗುತ್ತವೆ, 60 ಕಿಲೋಮೀಟರ್ ಸ್ಪೀಡ್ ಇರೋದು ಅದ್ರದ್ದು. ಈಗ ಒಂದು ಆನೆ ಫುಟ್ ಪ್ರಿಂಟ್ ಇರುತ್ತಲ್ಲ, ಅದು ಇಲ್ಲಿ ಕಾಲಿಟ್ಟಂದ್ರೆ ಇಲ್ಲಿಂದ 1 ಕಿಲೋಮೀಟರ್ ದೂರ ಇರೋ ಇನ್ನೊಂದು ಆನೆ ಆ ಸೊಂಡ್ಲಲ್ಲಿ ಇಲ್ಲಿ ಒಂದು ಆನೆ ಗುಂಪಿದೆ ಅಥವಾ ಒಂದು ಆನೆ ಬರ್ತಾ ಇದೆ ಅನ್ನೋದು ಅವಕ್ಕೆ ಗೊತ್ತಾಗುತ್ತೆ. ಆ ಥರ ಅವು ಆ ವೇವ್ಗಳನ್ನು ಟ್ರಾನ್ಸ್ಫರ್ ಮಾಡ್ತವೆ. ಆನೆ ಈ ಥರ ಸ್ಮೆಲ್ ಮಾಡುತ್ತೆ, ಹಿಂಗೆ ಸೊಂಡ್ಲೆ ಫಸ್ಟ್ ಎತ್ತಿ ಎಲ್ಲ ಕಡೆ ನೋಡ್ತಾ ಇರುತ್ತೆ. ಸರಿ, ನಮ್ಮನ್ನು ಗಣೇಶ್ ಭಟ್ ಸಾರು ಮತ್ತು ಸನತ್ ಅಂತ ಅಲ್ಲಿ WIದಲ್ಲಿ ಒಬ್ಬರು ಡಾಕ್ಟರ್ ಇದ್ದರು, ಅವರು ನಮ್ಮನ್ನು ಇಂಟ್ರಡ್ಯೂಸ್ ಮಾಡಿ, ನಮ್ಮ ಮುಜೀಬ್ ಡಾಕ್ಟರ್ನ ಕರ್ಸೋಣ, ಅವ್ರ ಟೀಮ್ ಕರೆಸುವ, ಅವರು ಕಾನ್ಫ್ಲಿಕ್ಟಲ್ಲಿ ಜಾಸ್ತಿ ಇರ್ತಾರೆ ಅಂತ ನಮ್ಮನ್ನು ಅಲ್ಲಿ ಕರೆಸಿದ್ರು ಸರ್. ಅಷ್ಟೊತ್ತಿಗೆ ಇಲ್ಲಿ ಸಿಕ್ಕಾಪಟ್ಟೆ ಕಾನ್ಫ್ಲಿಕ್ಟ್ ಕೆಲಸ ಮಾಡಿದ್ವಿ ನಾವಾಗ ಸರ್. 18, 19, 20 ಈ 3 ವರ್ಷ ಇದೆಯಲ್ಲ ಸರ್, ಸಿಕ್ಕಾಪಟ್ಟೆ ಕಾನ್ಫ್ಲಿಕ್ಟ್ ಕೆಲಸ ಆಗಿದೆ. ಅದರಲ್ಲಿ ಸುಮಾರು ಇವಿವೆ ಪಾಯಿಂಟ್ಗಳು, ಕಾಲರಿಂಗ್ ಇದೆ, ಕ್ಯಾಪ್ಚರಿಂಗ್ ಇದೆ, ಅವು ಬೇಡ. ಈಗ ನಾವು ಇಲ್ಲಿ ನಮ್ಮನ್ನು ಅವ್ರು ಕರೆಸಿದ್ರು. ಕರೆಸಿದ ತಕ್ಷಣ ನಾವು ಮೋದಿಪುರ ಅನ್ನೋ ಒಂದು ಗ್ರಾಮಕ್ಕೆ ನಾವು ಕರ್ನಾಟಕದಿಂದ ನಮ್ಮ 4 ಜನರನ್ನು ಕರೆಸಿದ್ರು ಸರ್ ಅವರು. ಒಬ್ಬರು ಡಾಕ್ಟ್ರು, 3 ಜನ ಅಸಿಸ್ಟೆಂಟ್ಗಳು.
ಏನಾಗಿತ್ತು ಸರ್ ಅಲ್ಲಿ ಅಂಥದ್ದು?
ಅದು ಹೇಳ್ತೀನಿ ಸರ್. ಅಲ್ಲಿ 2 ಕಾಡಾನೆಗಳು ರಾಮಾಪುರ, ಅಲ್ಲಿ ಜಿಮ್ ಕಾರ್ಬೆಟ್ಟಿಂದ ಒಬ್ಬರು ವೈದ್ಯರು ಬಂದಿದ್ದರು. ಅವ್ರು ಕ್ರೇನ್ ಫಸ್ಟ್ ಯಾವಾಗ ಒಂದ್ಸರಿ ಕ್ರೇನದ್ದು ಮಾಡಿದ್ದ ಐಡಿಯಾನ ತಲೆಯಲ್ಲಿ ಇತ್ತು ಎಲ್ಲರಿಗೂ, ಬಟ್ ಅದು ಸಕ್ಸಸ್ ಆಗಿರು. ಕೊನೆಗೆ ನಾನು ಸನತ್ ಡಾಕ್ಟ್ರು ಮತ್ತು ನಾವೆಲ್ಲ ಡಿಸ್ಕಷನ್ ಮಾಡಿ ಸನತ್ ಡಾಕ್ಟ್ರ್ ನಮಗೆ ಫೋನ್ ಮಾಡಿ, ಯಾಕಂದ್ರೆ ಅವರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಆ ಕಡೆ, ಸೊ ಅವರಿಂದ ನಾವು ಸುಮಾರು ಕಲ್ತಿದ್ದೀವಿ. ಸೊ ಕೊನೆಗೆ ಅಲ್ಲಿ ಹೋದ್ವಿ ನಾವು. ಹೋಗಿ ಏನಕ್ಕೆ ಅಂದರೆ ಅಲ್ಲಿ ನಮ್ಮ ಆ ರಾಮಾಪುರದ ಪಕ್ಕ ಲಖನೌವಿಂದ 170 ಕಿಲೋಮೀಟರ್ ಸರ್ ಅದು. ಅಲ್ಲಿ ಒಂದು ರಾಮಾಪುರ ಒಂದು ಅನ್ನೋ ಒಂದು ಗ್ರಾಮ ಹಳ್ಳಿ ಅದು. ಆ ಹಳ್ಳಿ ಪಕ್ಕದ ಫುಲ್ ಪೂರ್ತಿ ಈ ಥರ ಬೇರ್ ಲ್ಯಾಂಡ್ಸ್ ಎಲ್ಲ ಬೇರ್ ಲ್ಯಾಂಡು, ಫುಲ್ ಕಬ್ಬಿನ ಗದ್ದೆಗಳು. ಅದು ಬಿಟ್ಟರೆ ನಿಮಗೆ ಒಂದು ಸಣ್ಣ ಈ ಥರದ ಯಾವುದೇ ಒಂದು ಹಲಸಿನ ಮರ ಅಂತೂ ಸಾಧ್ಯನೇ ಇಲ್ಲ ಬಿಡಿ, ಒಂದು ಸಣ್ಣ ಸಿಲ್ವರ್ ಮರನೂ ಸಿಗಲ್ಲ. ಫುಲ್ ಬರೀ ಕಬ್ಬಿನ ಗದ್ದೆ, ನೀರಾವರಿ ಕಬ್ಬಿನ ಗದ್ದೆ ಅದು. ಇವು ಏನು ಬಂದು ರಾಮಾಪುರ ಅನ್ನೋ ಗ್ರಾಮದಲ್ಲಿ ಸೆಟ್ಲ್ ಆಗಿಬಿಟ್ಟಿದ್ವು ಅವು. ಸೆಟ್ಲ್ ಆಗಿ ಟೋಟಲ್ 5 ಜನ ಸತ್ತೋಗಿದ್ರು. 5 ಜನರನ್ನ ಯಾವುದೋ ಒಂದು ಆಕ್ಸಿಡೆಂಟಲ್ ಇನ್ಸಿಡೆಂಟಲ್ಲಿ ಸತ್ತೋಗಿದ್ರು ಅವ್ರು, ಅಂದರೆ ಆನೆ ತುಳಿದೇ ಸತ್ತೋಗಿದ್ರು. ಅದರಲ್ಲಿ ಒಬ್ಬರು ಫಾರೆಸ್ಟರ್ ಕೂಡ ಒಬ್ರು ಸತ್ತೋಗ್ಬಿಟ್ಟು. ಸೊ ಅಲ್ಲಿ ಸರ್ಕಾರ ಸ್ವಲ್ಪ ಜಾಸ್ತಿ ಇದನ್ನ ತೊಗೊಂಡು ಅಲ್ಲಿ PCCF ಸಾಹೇಬರು ನಮ್ಮ PCCF HOFF ಸಾಹೇಬರಿಗೆ ಇದು ಮಾಡಿ ನಮ್ಮನ್ನು ಕರೆಸಿದ್ರು. ಸೊ ನಾವು ಹೋದ್ವಿ. ನಾವು ಸೋಮವಾರ ಸಂಜೆ ನಮಗೆ ಫ್ಲೈಟ್ ಆಯಿತು. ಮಂಗಳವಾರ ಡೆಲ್ಲಿ ತಲುಪಿದ್ವಿ. ಡೆಲ್ಲಿಯಿಂದ ನಮಗೆ ರಾಮಪುರಕ್ಕೆ ಅವರೇ ಬಂದು ವೆಹಿಕಲಲ್ಲಿ ಕರ್ಕೊಂಡು ಹೋಗಿ ನಮಗೆ ಮೋದಿಪುರ ಅನ್ನೋ ಗ್ರಾಮದಲ್ಲಿ ನಿಲ್ಲಿಸಿದ್ರು. ಅಲ್ಲಿಂದ ರಾಮಾಪುರಕ್ಕೆ ಹೋಗ್ಬೇಕು. ಹೋದ್ವಿ ಸರ್, ನಾವು ಹೋದ್ವಿ. ಅವರೆಲ್ಲ ಇಡೀ ಪೂರ್ತಿ ಗೌರ್ಮೆಂಟೇನೆ ಅಲ್ಲಿತ್ತು, ಫುಲ್ ಗೌರ್ಮೆಂಟೇ ಬಂದಿತ್ತು. And everybody was very much interested. ಯಾವ ಥರ ಕಾರ್ಯಾಚರಣೆ, ಆನೆ ಹೆಂಗೆ ಹಿಡಿತಾರೆ. ಅಲ್ಲಿ ಆನೆ ಹಿಡ್ದಿಲ್ಲ ಸರ್ ಅವರು, ಆ ಜಾಗದಲ್ಲಿ ಹಿಡಿದಿಲ್ಲ ಅವರು, ಮಧ್ಯಪ್ರದೇಶದಲ್ಲಿ ಹಿಡಿದಿದ್ರು, ಆಮೇಲೆ ಉತ್ತರಾಖಂಡಲ್ಲಿ ಹಿಡಿದಿದ್ದಾರೆ.
ಆ ಜಾಗದಲ್ಲಿ ಇಲ್ಲಿ
ಅಲ್ಲಿ ಆ ಯಾರು ಗೊತ್ತೇ ಇಲ್ಲ ಅವ್ರಿಗೆಲ್ಲ ಅದು.
ಆನೆ ಅಂದ್ರೆ ಏನು ಏನು ಅಂತ ಗೊತ್ತಿಲ್ಲ.
ಹೌದೌದು, ಇಂಪಾಸ್. ಅಲ್ಲಿ ನಮ್ಮ ಸಾಕಾನೆಗಳು ಹೆಣ್ಣಾನೆಗಳು ಇವೆ ಅಲ್ಲಿ, ಅಂದ್ರೆ ಅಲ್ಲಿ ಗೌರ್ಮೆಂಟ್ ಹೆಣ್ಣಾನೆಗಳು ಇದೆ, ಬಟ್ ಅವಕ್ಕೂ ಏನು ಪ್ರಾಕ್ಟೀಸ್ ಇಲ್ಲ. ನಾವು ಅಲ್ಲಿ ಕೆಲಸ ಮಾಡಿದ್ದೇನೆ ಒಂದು ದೊಡ್ಡ ಸಾಹಸ ಅದು. ಕೊನೆಗೆ ನಮಗೆ ಆಯ್ತು ಎಲ್ಲ ಪ್ಲಾನ್ ಹೆಂಗೆ ಮಾಡ್ತೀರಿ ಅಂತ ನಮ್ಮ ಗಣೇಶ್ ಭಟ್ ಸರ್ ಇದ್ದವರು ಅಲ್ಲಿ PCCF Singh ಸಾಹೇಬ್ರ ಜೊತೆ ಮಾತಾಡಿಸಿ ಒಂದು ಸ್ಟ್ರಾಟಜಿ ಮಾಡಿ ಒಂದು ಟೀಮ್ ವರ್ಕ್ ಮಾಡಿ ಅಂದರು. ನಾವು ಮತ್ತು ಸಣ್ಣ ಡಾಕ್ಟ್ರು ಮತ್ತು ಅಲ್ಲಿ ಒಬ್ಬರು, ಅಲ್ಲಿ ಲೋಕಲ್ ಒಬ್ಬರು ವೆಟ್ ತೊಗೊಂಡು ನಾವು ಒಂದು plan, we have made a plan ಏನು ಮಾಡಬೇಕು. ನಾವಿಲ್ಲಿ ಕ್ರೇನ್ ಯೂಸ್, ಕ್ರೇನ್ಗೆ ಇಷ್ಟು ನಾಲ್ಕು ನಾಲ್ಕು ಬೆಲ್ಟ್ಗಳೆಲ್ಲ ತರಿಸಿ, ಬೆಲ್ಟ್ ಎಲ್ಲ ತರಿಸಿ ಕ್ರೇನನ್ನು ನಾವು ಇಲ್ಲಿ ಟ್ರೈ ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ ನಮ್ಗೆ. ಯಾವ ಥರ ನಾವು ರ್ಯಾಂಪು ಮಾಡೋಕ್ಕೆ ಬರಲ್ಲ, ಏನೂ ಮಾಡೋಕ್ಕೆ ಬರಲ್ಲ ಇಲ್ಲಿ. ಸೊ ನೀವು ಏನು ಯಾವ ಥರ ನಿಮ್ಗೆ ಏನು ಹೇಳ್ತೀರಿ ಫೆಸಿಲಿಟಿ ಎಲ್ಲ ಅಂತೇಳಿ ಒಂದು ಅರ್ಧ ಒಂದು 2-3 ಅವರ್ಸಲ್ಲಿ ಎಲ್ಲ ಫೆಸಿಲಿಟಿ ಕೊಟ್ಬಿಟ್ರು ಸರ್ ನಮಗೆ ಅವರು. ಕೊಟ್ಟರು. ನಮ್ಮ ಕಾಡಾನೇನು ಮುಂದೆ ಕಬ್ಬಿನ ಗದ್ದೆಲ್ಲ ಕಾಣ್ತಾ ಇವೆ. ಇನ್ನು ಕ್ಯಾಪ್ಚರ್ ಮಾಡಿ ಅದನ್ನ ತಂದು ಹತ್ಸೋ, ನಮ್ಗೆ ಹತ್ಸೋರ್ಗು ಅದು ಒಂಥರ ಚಾಲೆಂಜೇನೆ. ಅದು ಏನು ಮಾಡಿ ಅಲ್ಲಿ ಇರಲಿಲ್ಲ ಸರ್, ಅವಾಗಿರಲಿಲ್ಲ.
ಬಟ್ ಅಲ್ಲಿ ಉತ್ತರ ಪ್ರದೇಶ
ಯಾಕಂದ್ರೆ ಅಕ್ಕಪಕ್ಕದ ಫಾರೆಸ್ಟ್ನವ್ರನ್ನೇ ಕರೆಸ್ಕೊಂತಾರೆ ಅವರು. ಸರಿ, ಕೊನೆಗೆ ನಾವು 2 ಹೆಣ್ಣಾನೆಗಳು ಅವರು ತೊಗೊಂಡು 2 ಹೆಣ್ಣಾನೆಗಳ ಮೇಲೆ ನಾವು ಡಾಕ್ಟರ್ಸು ನಮ್ಮ ಟೀಮೆಲ್ಲ ಕೂತ್ಕೊಂಡ್ವಿ. ಸ್ಟಾರ್ಟ್ ಆಯ್ತು ಸರ್ ನಮ್ಮ ಪ್ರೋಗ್ರಾಮು. ಎಲ್ಲ ಕ್ರೇನ್ ಗ್ರೀನ್ ಎಲ್ಲ ಬಂದು ರೆಡಿ ಆಯಿತು, ಎಲ್ಲ ತರಿಸಿದ್ವಿ. ಈ ಥರ ಪ್ಲ್ಯಾನ್ ಹಾಕಿದ್ದೀವಿ ನಾವು, ಈ ಥರ ಮಾಡಿ ಇದನ್ನು ಡಾಟ್ ಆದ ನಂತರ ನಾವು ಕ್ರೇನಿಂದ ನಾವು ಶಿಫ್ಟ್ ಮಾಡ್ತೀವಿ. ಸರಿ, ಅದು ನೀವು ಏನು ಮಾಡ್ತೀರೋ ಮಾಡಿ, ನನಗೆ ಈ 2 ಆನೆಗಳನ್ನ ನಮಗೆ ಇವು ಇಲ್ಲಿಂದ ಶಿಫ್ಟ್ ಮಾಡಿಸ್ಬಿಡಿ ನೀವು ಅಂತ ಇಷ್ಟು ಹೇಳಿ ಅವರು they are just ನಮ್ಮನ್ನು ಅಬ್ಸರ್ವ್ ಮಾಡ್ತಾಯಿದ್ರು ಅವರು ಅಲ್ಲಿ ಸಾಹೇಬ್ರುಗಳೆಲ್ಲ. ಸರಿ, ಕೊನೆಗೆ ಸ್ಟಾರ್ಟ್ ಆಯಿತು ಸರ್ ಆಪ್ರೇಷನ್. 3, 3:30 ಅನ್ನುವಷ್ಟರಲ್ಲಿ ನಾವು 2 ಆನೆಗಳನ್ನ ಕ್ಯಾಪ್ಚರ್ ಮಾಡಿದ್ವಿ.
ಅದೇನು ಜಾಸ್ತಿ ಇದು ತಗೊಳ್ಳಿಲ್ಲ
ಸನತ್ ಡಾಕ್ಟ್ರು ಒಂದು ಕಡೆ ಡಾಟ್ ಮಾಡಿದರು. ಏನು ಫೀಲ್ಡಲ್ಲಿ ಇದ್ವಲ್ಲ, ಬಟ್ ನಮ್ಗೆ ಅದು ಏನಕ್ಕೆ ನಮ್ಗೆ ಈ ಸಾಕಾನೆಗಳು ಅಂಥ ಕೆಪಾಸಿಟಿ ಸಾಕಾನೆಗಳಿರಲಿಲ್ಲ. ಇವು ಎದುರು ಇವೇ ಓಡೋಗೋದು. ಇನ್ನು ಹೇಗೂ ಯಾವ್ಯಾವುದೋ ಒಂದು ಸರ್ಕಸ್ ನಮ್ದು ಅದೊಂದು ಆ ಟೈಮಲ್ಲಿ ಒಂದು ಸಿಕ್ಸ್ ಸೆನ್ಸ್ ಯೂಸ್ ಆಗ್ತಾ ಇರುತ್ತೆ. ಬೇರೆ ಏನಾದ್ರು ಒಂದು ಪ್ಲ್ಯಾನ್ ಮಾಡಲೇಬೇಕು ನಾವು. ಮಾಡಿ ಡಾಟ್ ಮಾಡಿ ಅವುಗಳನ್ನ ನಾವು ಕಬ್ಬಿನ ಗದ್ದೆ ಅಲ್ಲ ಸರ್, ಕಬ್ಬಿನ ಗದ್ದೆಗಳು.
ಅಲ್ಲ ಸರ್, ಅದನ್ನ ಹೇಗೆ?
ನಮ್ಮ ಕಬ್ಬಿನ ಗದ್ದೆ ಆದರೆ ಈಸಿ ಏನಾಗುತ್ತೆ ಅಂದರೆ, ಈ ಕಡೆ ಓಡಿದ್ರೆ ನಾವು ಆ ಕಡೆಯಿಂದ ಬಂದರೆ ಅವು ಹಸಿ ಇರುತ್ತಲ್ಲ, ಈ ಮಣ್ಣು ಕೆಸರೆಲ್ಲ ಹಾಕ್ಕೊಂಡು ನಿಲ್ತವೆ, ಓಡಲ್ಲ. ಒಂದು ಸ್ವಲ್ಪ ಅವಕ್ಕೆ ಏನಾದರೂ ಒಂದು ಸಮಸ್ಯೆ ಅನ್ನಿಸ್ತು ಅಂದರೆ ಸಪ್ರೇಟ್ ಆಗಲ್ಲ ಅವು. ಸಪ್ರೇಟ್ ಆಗಿಬಿಟ್ರೆ ನಮಗೆ ಕನ್ಫ್ಯೂಸ್ ಮಾಡ್ಬಿಡ್ತವೆ. ಬಟ್ ಲಕ್ಕಿ ನಮ್ಗೆ ಏನಾಯಿತು, ಅದು ಎರಡೂ ಒಟ್ಟಿಗೆ ಸಿಕ್ಬಿಟ್ಟು ಸಿಕ್ಕ ತಕ್ಷಣ ಏನಾಯಿತು, ಈ ಕಡೆನೂ ಕಬ್ಬಿನ ಗದ್ದೆ, ಈ ಕಡೆನೂ ಕಬ್ಬಿನ ಗದ್ದೆ, ಮಧ್ಯದಲ್ಲಿ ನಾವಿದ್ವಿ. ಎರಡು ಕಡೆ ಡಾಟ್ ಆದ ತಕ್ಷಣನೇ ಒಂದು 2 ನಿಮಿಷ ಮತ್ತೆ ವಾಪಸ್ ಹಂಗೆ ತಿರುಗಿ ಬಂದು ಅಲ್ಲೇ ಒಂದು ಕಡೆ ಸ್ಟ್ಯಾಂಡಿಂಗ್ ಇದರಲ್ಲಿ ಸೆಡೇಷನಲ್ಲಿ ಆಗಿಬಿಟ್ವು.
ನಮ್ಮವರೆಲ್ಲ ಇಳಿದು, ಎಲ್ಲ ಇವರು ವಿಕ್ರಮ್ ಇವರೆಲ್ಲ ಇಳಿದ್ರು. ಅಲ್ಲಿ ಹುಡುಗರನ್ನೆಲ್ಲ ಕರೆದು ನಾವು ಅದನ್ನು ಕಟ್ಟಿ ನಾವು ಕಟ್ಟಿಗೆ ಕ್ರೇನ್ಗೆ ಹಾಕೋದು ನಮಗೆ ಚಾಲೆಂಜಿಂಗ್ ಆಯಿತು. ಯಾಕಂದ್ರೆ 4-5 ಗಂಟೆ ಮಳೆ ಸ್ಟಾರ್ಟ್ ಆಗ್ಬಿಡ್ತು ಸರ್. ಮಳೆ ಸ್ಟಾರ್ಟ್ ಆಯಿತು, ಏನು ಮಾಡೋದಿಲ್ಲ ಇಷ್ಟೊತ್ತಲ್ಲಿ ಕ್ರೇನ್ಗೆ ಹಾಕಿ ನಾವು ಅದನ್ನು ಎಲ್ಲಿಗೆ ಫಿಲಿಬಿತ್ ನ್ಯಾಷನಲ್ ಪಾರ್ಕಿಗೆ ಕರ್ಕೊಂಡು ಹೋಗಬೇಕು. ಅಲ್ಲಿಂದ ಅರೌಂಡ್ ಒಂದು 150-200 ಕಿಲೋಮೀಟರ್ ಅದು. ಅಲ್ಲಿ ಹಾಗಿದ್ರೆ ಬೇಡ ಸರ್, ನಾವು ರಿಸ್ಕ್ ತೊಗೊಳ್ಳಲ್ಲ. ಈ ಒಂದು ಈ ಥರ ಇದ್ರೂ ಮರ, ಸಿಲ್ವರ್ ಮರ ಇರ್ತಾವಲ್ಲ, ಸಣ್ಣ ಸಣ್ಣ ಮರ ಸರ್, ಆ ಥರ ಒಂದು ಒಂದು ಅಲ್ಲೊಂದು ಅಲ್ಲೊಂದು ಎರಡು ಮರ ಇದ್ವು ಸರ್ ನಮ್ಮ ಲಕ್ಕಿಲಿ. ಅದನ್ನು ತಂದು ಅವಕ್ಕೆ ಪ್ಲಾಸ್ಟಿಕ್ ಹಗ್ಗ ಎಲ್ಲ ಹಾಕಿ ಆ ಎರಡು ಮರಗಳಿಗೆ ಕಟ್ಟಾಕಿದ್ವಿ. ರಾತ್ರಿ ಎಲ್ಲ ಕಟ್ಟಾಕಿದ್ವಿ. ಕಟ್ಟಾಕಿ ನಾವು full day, night and day full journey, full operation ಇರೋದ್ರಿಂದ ನಮಗೆ ಸ್ವಲ್ಪ ನೀವು ರೆಸ್ಟ್ ತೊಗೊಳ್ಳಿ ಅಂಥೇಳಿ ನಮ್ಮ ಸಣ್ಣ ಡಾಕ್ಟರ್ ಇದ್ದವ್ರು ಅಲ್ಲೇ ಉಳ್ಕೊಂಡು, ನಾನು ನೈಟ್ ನೋಡ್ಕೊತೀನಿ, ನೀವು ರೆಸ್ಟ್ ತೊಗೊಳ್ಳಿ ಸರ್, ನಾಳೆ ನಿಮ್ಗೆ ಫುಲ್ ಕೆಲಸ ಇರುತ್ತೆ ಅಂತ. ಸರಿ, ರಾತ್ರಿ 2 ಗಂಟೆ 3 ಗಂಟೆಗೆ ಅವು ಹಗ್ಗ ಕಟ್ ಮಾಡ್ಕೊಂಡ್ಬಿಟ್ಟಿತ್ತು ಒಂದು ಆನೆ. ಮತ್ತೆ ಅದಕ್ಕೆ ಸ್ವಲ್ಪ ನಾವು ಟಾಪ್ ಅಪ್ ಅಂತ ಒಂದು ಸ್ವಲ್ಪ ಔಷಧಿಗಳನ್ನ ಟಾಪ್ ಅಪ್ ಕೊಟ್ಕೊಂಡು, ಟಾಪ್ ಅಪ್ ಎಲ್ಲ ಮೆಡಿಸಿನ್ ಯೂಸ್ ಮಾಡಿ ಅದಕ್ಕೆಲ್ಲ ಡ್ರಿಪ್ಸ್ ಎಲ್ಲ ಹಾಕ್ಕೊಂಡು ಅವ್ರು ನೈಟ್ ಎಲ್ಲ ಫುಲ್ ವೆಯ್ಟ್ ಮಾಡಿಬಿಟ್ರು. Next day morning, early morning sir, 6 ಗಂಟೆ ಕ್ರೇನ್ಗಳು ಫುಲ್ ರಾತ್ರಿ ಎಲ್ಲ ಮಳೆ ಆಗ್ಬಿಟ್ಟಿತ್ತು. ಕ್ರೇನ್ ತರಿಸಿ ನಾವು, that is the ಕ್ರೇನಲ್ಲಿ ನಾನು ನನ್ನ ಒಂದು ಜರ್ನಿಯಲ್ಲಿ ಫಸ್ಟ್ ಆಪರೇಷನ್ ಅದು ಕ್ರೇನಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಅದು ಇವತ್ತಿನವರೆಗೂ ಇಲ್ಲಿ ಕರ್ನಾಟಕದಲ್ಲಿ ನಮ್ಮಲ್ಲಿ ಸ್ಟಾರ್ಟೇ ಇದೆ. ಸೊ ನಾವು ಅದಕ್ಕೆ ಒಂದು ಬೆಲ್ಟನ್ನು ಕ್ರಾಸ್ ಬೆಲ್ಟ್ ಸಿಸ್ಟಮ್ ಅಂತ ಹೇಳ್ತೀವಿ, ಹೊಟ್ಟೆ ಅಡಿಗೆ ಮತ್ತು ಎದೆ ಹತ್ರ, ಯಾಕಂದ್ರೆ ಅದು ಬಿಗಿಬಾರ್ದು. ಆಮೇಲೆ 2 ನಿಮಿಷದಲ್ಲಿ ಕೆಲಸ ಮುಗಿದು ಬಿಡಬೇಕು. ಯಾಕಂದ್ರೆ ದೊಡ್ಡ ಆನೆ, ದೊಡ್ಡ ಹಾರ್ಟು ಬ್ಲಾಕ್ ಆಗ್ತಾ ಇರುತ್ತೆ, ಹೊಟ್ಟೆ ಇದ್ರೆ ಅದನ್ನು ಅದೇ ಸಿಸ್ಟಮ್ ಭಾರಿ ಚೆನ್ನಾಗಿ ಹಾಕಬೇಕು. ಅದನ್ನು ತಮಗೆ ತೋರಿಸ್ತೀನಿ ನಾನು ಯಾವ ಥರ ಅಂತ ಇರುತ್ತೆ ಸರ್. 5, 4, 5 ಟನ್ ಇದ್ದೇ ಇರ್ತವೆ ಅದು. ಅದೇ ಸರ್, ಅದು ಒಂದು ಆ ಟೈಮ್ ಅಷ್ಟೇ ಟೈಮ್ ಇಷ್ಟೇ ಪ್ರಿಡಿಕ್ಷನ್ ಏನು ಮಾಡ್ಕೋಬೇಕಂದ್ರೆ ಅದರ ಸೆಡೇಷನ್ ಯಾವ ಲೆವೆಲಲ್ಲಿದೆ, ಸೆಡೇಷನ್ನು ಇನ್ನೂ ಎಷ್ಟೊತ್ತು ಇದರದ್ದು ಸೆಡೇಷನ್ ನಿಲ್ಲುತ್ತೆ, ಎಲ್ಲಿ ಇದು ನಮಗೆ ಎಷ್ಟು ಟೈಮಲ್ಲಿ ನಾವು ಇದನ್ನು ಶಿಫ್ಟ್ ಮಾಡ್ಕೋಬೇಕು ಅನ್ನೋದನ್ನು ಅಲ್ಲಿರೋ ವೈದ್ಯರು ಅದನ್ನ ಆ ಸ್ಪಾಟಲ್ಲಿರೋರು ಅದನ್ನ ಫೈನಲ್ ಮಾಡಬೇಕು ಅದು. ಯಾಕಂದರೆ ಅದನ್ನು ಬೆಲ್ಟ್ ಹಾಕೋ ಟೆಕ್ನಿಕ್ ಇದೆಯಲ್ಲ ಸರ್, ಭಾಳ ಚೆನ್ನಾಗಿ ಹಾಕಬೇಕು. ಅದು ಏನಾಗಲ್ಲ, ಇಲ್ಲಿವರೆಗೆ ಎಲ್ಲೂ ಆಗಲ್ಲ, ಇನ್ನೂ ಎಲ್ಲೂ ಆಗೋದು ಇಲ್ಲ ನಮ್ಮ ಕಾರ್ಯಾಚರಣೆಯಲ್ಲಿ. ಅದನ್ನು ಎರಡು ಕ್ರಾಸಲ್ಲಿ ಹಾಕ್ಕೊಂಡು ಕರೆಕ್ಟಾಗಿ ನೀವು ಲಿಫ್ಟ್ ಮಾಡಿ ಈ ತಕ್ಕಡಿನ ಹಿಂಗೆ ಎತ್ತಿ ಹಿಂಗೆ ಇಟ್ಟು ಬಿಡ್ಬೇಕು ನೋಡಿ. ಇದು ಏನಿಲ್ಲ, 1ರಿಂದ 2 ನಿಮಿಷದಲ್ಲಿ ಮುಗಿದು ಹೋಗ್ಬಿಡ್ಬೇಕು. ಸ್ವಲ್ಪನೂ ಅಲ್ಲಿ ಲೇಟ್ ಆಗಕ್ಕೆ ಸ್ಟಾರ್ಟ್ ಆಯ್ತಾನೆ ಅದಕ್ಕೂ ಅದು ಕಾಲು ಹಿಂಗೆ ಬಡ್ದಾಡುತ್ತೆ, ಎಲ್ಲ ಸಮಸ್ಯೆಗಳು ಬೇರೆ ಬೇರೆ ಆಗ್ತಿರ್ತವೆ. ಸೊ ಆ ಸಿಸ್ಟಮ್ ನಾವು ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಎರಡೂನ ತಂದು ಶಿಫ್ಟ್ ಮಾಡಿ ಅಲ್ಲಿಂದ ನಾವು ಅದನ್ನ ಟ್ರಾನ್ಸ್ಲೊಕೇಶನ್ ಟು ಫಿಲಿಬಿತ್ತಿಗೆ ಬಿಟ್ವಿ ನಾವು. ಬಿಟ್ಟ ನಂತರ ಅದೊಂದು ಒಳ್ಳೆಯ ಕಾರ್ಯಾಚರಣೆ ಅಂತೇಳಿ ಅಲ್ಲೆಲ್ಲ ಅಲ್ಲಿ ಗೌರ್ಮೆಂಟೇ ನಮಗೆ ಅಪ್ರಿಸಿಯೇಷನ್ ಎಲ್ಲ ಮಾಡಿ.
ಇದನ್ನ ಒಪ್ಕೊಂಡ್ರೆ ಸರ್ ಇದನ್ನ?
ಅಬ್ಜೆಕ್ಷನ್ ಮಾಡಿದ್ದಾರೆ ಸರ್. ಸ್ಟಾರ್ಟಿಂಗ್ ಎಲ್ಲ ಅಬ್ಜೆಕ್ಷನ್ ಆಯಿತು, ಬಟ್ ಅದನ್ನ ಅಲ್ಲಿ ನಾವು ಹೇಳಬೇಕಾಗತ್ತೆ ಸಮಸ್ಯೆನ ಯಾವ ಥರ ನಾವು ಮಾಡ್ತಾ ಇದ್ದೀವಿ, ಸಮಸ್ಯೆ ಏನಾದ್ರು ನಾವು ಮಾಡ್ತಾ ಇದ್ದೀವಾ ಅಥವಾ ಸಮಸ್ಯೆ ಆಗದಂಗೆ ನೋಡ್ಕೊತಾ ಇದೀವ ಅನ್ನೋದನ್ನು ನಾವು ಕ್ಲಾರಿಫೈ ಮಾಡಬೇಕು. ಎಲ್ಲ ಪ್ರತಿಯೊಂದಕ್ಕೆಲ್ಲ ಸಮಸ್ಯೆ ಇದ್ದೇ ಇದೆ ಸರ್. ಯಾವುದೇ ಈಗ ನಾನು ಒಬ್ಬ ಪ್ರಾಣಿ ಪ್ರಿಯನೇ, ಇನ್ನೊಬ್ಬರು ಪ್ರಾಣಿ ಪ್ರಿಯರು, ಯಾರೂ ಪ್ರಾಣಿನ ಸಮಸ್ಯೆ ಮಾಡ್ಬೇಕಂತ ಇರಲ್ಲ. ಪ್ರಾಣಿ ಹಿಂದೆ ಇರೋರು. ಈಗ ಈ ಬೇಸಿಗೆ ಕಾಲದಲ್ಲಿ ಕೆಲವೊಬ್ಬರು ಇರ್ತಾರೆ ವೀಕ್ ಮೈಂಡೆಡ್ ಪೀಪಲ್, ಈ ಫೈರ್ ಮಾಡೋದು, ಕಾಡಿಗೆ ಬೆಂಕಿ ಹಚ್ಚೋರು ಇರ್ತಾರಲ್ಲ, ಅವರು ಅವ್ರ ಮೆಂಟಾಲಿಟಿ ಅವರೆಲ್ಲ they are all rogues. But ಈ ಪ್ರಾಣಿ ಪ್ರಿಯರಿಗೇ ನಾವು ಕನ್ವಿನ್ಸ್ ಮಾಡಿದ, ಒಬ್ಬ ಪ್ರಾಣಿ ಪ್ರಿಯನಿಗೆ ಅವ್ನಿಗೆ ಗೊತ್ತಿರುತ್ತೆ, ಅವ್ನು ಕನ್ವಿನ್ಸ್ ಆಗ್ತಾನೆ. ಸೊ ಅಲ್ಲಿ ಅದನ್ನು ಲಿಫ್ಟಿಂಗ್ ಸಿಸ್ಟಮ್ಮು ಯಾವುದೇ ನಾವು ಹಾಗಿದ್ರೆ ಅದನ್ನು ಕಂಪ್ಯಾರಿಸನ್ ಕೊಡ್ಬೇಕು ನಾನು. ಏನು, ನೀವು ಮೊದಲು ಆನೆ ಡಾಟ್ ಮಾಡಿ ಒಳಗಡೆ ಕಾಡಿಂದ ಹೊರಗಡೆವರೆಗೆ ಎಳ್ಕೊಂಬಂದು ನಮ್ಮ ರ್ಯಾಂಪ್ ಮಾಡಿ ಇನ್ನೊಂದು ಆನೆಯಿಂದ ಗುದ್ಸೋದು ಒಳ್ಳೆಯದು, ಅಥವಾ ಕ್ರೇನಿಂದ ಟಕ್ ಅಂತ ಹೋಗಿ ಲಾರಿಗೆ ಬಿಡೋದು ಒಳ್ಳೆಯದು ಅಂತ ನಾವೇ ಅದನ್ನ ಹೇಳಬೇಕು. ಇಲ್ಲಿವರೆಗೂ ಎಲ್ಲೂ ಆಗಿಲ್ಲ ಅಂದ್ಕೊಂಡಿದ್ದೀವಿ ಸರ್ ನಾವು, ಬಟ್ ಚೆನ್ನಾಗಿ ನಡೀತಾ ಇದೆ. ಆನೆಗಳ ಕಾರ್ಯಾಚರಣೆಯಲ್ಲಿ ಹಾಗೂ ಹುಲಿ ಆನೆಗಳ ಕಾರ್ಯಾಚರಣೆ ಯಾವುದೇ ಥರದ ಅಹಿತಕರ ಘಟನೆಗಳು ಇಲ್ಲಿವರೆಗೂ ನಾನಿರೋವರೆಗೂ ಎಲ್ಲೂ ಆಗಿಲ್ಲ ಸರ್.
ಇದನ್ನ ಫಸ್ಟ್ ಅಪ್ಲೈ ಮಾಡಿದ್ದೆ ಚಿತ್ರದುರ್ಗದಲ್ಲಿ.
ಇಲ್ಲಿ ಸರ್ ನಮ್ಮಲ್ಲಿ ಕರ್ನಾಟಕದಲ್ಲಿ ಅವಾಗ ಇಲ್ಲಿ ಫಸ್ಟ್ ಮಾಡಿದ್ವಿ ನಾವು. ಹೌದು, ಅಲ್ಲಿಂದ ಬಂದು ಇಲ್ಲಿ ಮಾಡಿಬಿಟ್ಟಿವಿ ನಾವು.
ನೀವು UP ಅಲ್ಲೇ ಮುಗಿದೋಯ್ತು, ಅಲ್ಲಿ ಕಾರ್ಯಾಚರಣೆ ಮುಗೀತು.
ಮುಗೀತು. ಎರಡು ಆನೆ ಕ್ಯಾಪ್ಚರ್ ಒಂದೇ ದಿನದಲ್ಲಿ ಮುಗಿಸಿದ್ದು ಸರ್ ನಾವು. ಒಂದೇ ದಿನಕ್ಕೆ ಎರಡು ಆನೆಗಳನ್ನ ಕ್ಯಾಪ್ಚರ್ ಮಾಡಿಬಿಟ್ಟಿದ್ವಿ. ಅದನ್ನೇ ಹಾಸನಲ್ಲಿನೂ ಅದೇ ಥರ ಒಂದ್ಸರಿ ಮಾಡಿದ್ವಿ. ಬೆಲ್ಟ್ ಸಿಸ್ಟಮ್ ಅವತ್ತಿಂದ ಇವತ್ತಿನವರೆಗೂ ಈ ಬೆಲ್ಟಲ್ಲೇ ನಡೀತಾ ಇದೆ. ಒಂದು 40-50 ಆನೆಗಳು ಬೆಲ್ಟಲ್ಲೇ ಹಾಕಿದ್ವಿ ಸರ್.
ಅವತ್ತಲ್ಲಿ
ಇಲ್ಲ, ಮೇಲಾಧಿಕಾರಿಗಳಿಗೂ ಗೊತ್ತಿರುತ್ತೆ ಸರ್. ಈಗ ಅವರು ನೋಡ್ತಿರ್ತಾರೆ. ಯಾಕಂದ್ರೆ ನೀವು ಆನೆಯಿಂದ ಆನೆಗೆ ಹೊಡೆಯೋದು ಒಳ್ಳೇದು, ಬೆಲ್ಟ್ ಸಿಸ್ಟಮ್ ಅದು ಎಷ್ಟು ನಿಮಿಷದಲ್ಲಿ ಆಗೋ ಕೆಲಸ, ಈಸಿ ಕೆಲಸ ಅದು. ಆಮೇಲೆ ತಳ್ಕೊಂಡು ಬರೋದು ತಪ್ಪುತ್ತೆ ನಮಗೆ. ಬಟ್ ಅಲ್ಲಿ ನನ್ನ ವೆಟರ್ನರಿಯನ್ ಜಾಬ್ ಏನಿರುತ್ತೆ, ಒಬ್ಬ ಪಶು ವೈದ್ಯ ಅಲ್ಲಿ ಏನು ಮಾಡಬೇಕು, ಆನೆ ಆರೋಗ್ಯನ ಯಾವ ಥರ ರಕ್ಷಣೆ ಮಾಡಬೇಕು, ಅವನು ಯಾವ ಥರ ಬೆಲ್ಟ್ ಹಾಕಿ ಅದನ್ನು ಬಿಡಬೇಕು ಅನ್ನೋದು ಅವನ ಮೇಲೆ ಇರುತ್ತೆ. ಅವನು ಅದನ್ನು ಕನ್ವಿನ್ಸ್ ಮಾಡಬೇಕು, ಅವನು ಅದ್ರ ಜವಾಬ್ದಾರಿ ತೊಗೋಬೇಕು.
ಸರ್, ಇದೇ ಥರನೇ ಮತ್ತೆ ಕರ್ನಾಟಕದಲ್ಲಿ ತುಂಬ ಬೇರೆ ದೊಡ್ಡ ಹಿಂಡು ಹಿಡ್ದಿದ್ದಂದರೆ
ಸುಮಾರು ಕಂಟಿನ್ಯೂಯೇಷನ್ ಕ್ಯಾಪ್ಚರ್ಗಳಾದವು ಸರ್ ನಮಗೆ. ಅದರಲ್ಲಿ ಹಾಸನಲ್ಲಂತೂ ಸಿಕ್ಕಾಪಟ್ಟೆ ಆಯಿತು. 19-20 ಕಂಟಿನ್ಯೂ ಕ್ಯಾಪ್ಚರ್ಸ್ ಆದವು ನಮಗೆ. ಅಲ್ಲಿ ನಮಗೆ ಒಂದೇ ದಿನದಲ್ಲಿ ಬೆಳಿಗ್ಗೆ ಒಂದು ಸಂಜೆ ಒಂದು, ಒಂದೇ ದಿನದಲ್ಲಿ ಎರಡೇ ಆನೆಗಳನ್ನ ಕ್ಯಾಪ್ಚರ್ ಮಾಡಿಬಿಟ್ವಿ. ಸೇಮ್ 2020ಯಲ್ಲಿ ಬಸವರಾಜ್ CCF ಅವರಿದ್ದರು. ಅವರ ಪೀರಿಯಡಲ್ಲಿ ಒಂದು ಮನೆ ಯಾವುದೋ ಒಬ್ಬರನ್ನ ಏಟ್ ಮಾಡಿರೋ ಆನೆನ ಅಲ್ಲಿ ಹಾಸನ್ನು ಮತ್ತು ಆಲೂರು, ಸಕಲೇಶ್ಪುರ, ಈ ಹಾಸನ ಜಿಲ್ಲೆ ಇಲ್ಲಿ ಆನೆ ಸಮಸ್ಯೆ ಇದೆ ಸರ್ ನಿರಂತರ. ಅದು ರೀಸನ್ ಏನಂದರೆ ಅಲ್ಲಿ ಆನೆಗಳ ಮನೆ ಅನ್ನೋದಿದೆಯಲ್ಲ, ಅದು ಕಾಡಕ್ಕಿಂತ ಅದು ಕೆಲವೊಂದು ಅಬೆಂಡನ್ಡ್ ಕಾಫಿ ಎಸ್ಟೇಟ್ಗಳಿವೆ, ಹಳೆ ಕಾಫಿ ತೋಟಗಳಿವೆ, ಸಣ್ಣ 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 ಕಾಡಿದೆ. ಅದೇನಾಗಿದೆ ಅಂದರೆ ಅವು ಅಲ್ಲೇ ಅವತ್ರದ ಪೂರ್ತಿ ಜನರೇಷನ್ ಅಲ್ಲೇ ಆಗ್ಬೇಕು. ಅವತ್ರ ಪೂರ್ತಿ ಜನರೇಷನ್ ಫಾರ್ ಎಕ್ಸಾಂಪಲ್ ಅದು ಮರಿ ಮಾಡಿ ಅದ್ರ ಮಕ್ಕಳು ಅದ್ರ ಮಕ್ಕಳು ಕೂಡ ಅಲ್ಲೇ ಇವೆ. ಹಾಂ, ಸೊ ಅಲ್ಲಿ ಹುಟ್ಟಿದ ನಂತರ ಅದು ಅದ್ರ ಜಾಗ ಆಗ್ಬಿಡುತ್ತೆ. ಸೊ ಅವು ಅಲ್ಲೇ ಎಲ್ಲೇ ಸುತ್ತಿ ಹೋದ್ರೂ ಅಲ್ಲಿಗೆ ಬರೋದು. ಹಾಂ, ಎಸ್, ಅಫ್ಕೋರ್ಸ್. ಏನು ಗೊತ್ತಾ, ಅದು ನನ್ನ ಒಂದು ವೈಯಕ್ತಿಕ ತಿಳುವಳಿಕೆ ಹಾಗೂ ಅಲ್ಲಿ ಆಗಿರೋ ಹಾಗೂ ನಾನು ಕಂಡಿರೋದು ಮತ್ತು ನೋಡಿರೋದು ಹೇಳ್ತಾ ಇದ್ದೀನಿ ತಮಗೆ. ಈಗ ಇಷ್ಟೇ ಸಣ್ಣ ಒಂದೇ ವರ್ಷದಲ್ಲಿ ಸುಮಾರು ಕೆಲವೊಂದು ಘಟನೆಗಳು ಗೊತ್ತಾಗ್ಬಿಡ್ತಾವೆ ನಿಮಗೆ ಇನ್ವಾಲ್ವ್ ಆದಾಗ. ಈಗ ಫಾರ್ ಎಕ್ಸಾಂಪಲು ನಾವು 2012-13ರಲ್ಲಿ ಏನು ಈ ನಮ್ಮ ನಾಗರಾಜ್ ಡಾಕ್ಟರ್ದೊಂದು ದೊಡ್ಡ ಟೀಮು 12ರಲ್ಲಿ ಒಂದು 20-25 ಆನೆಗಳನ್ನ ಎಟ್ ಎ ಟೈಮ್ ಕ್ಯಾಪ್ಚರ್ ಮಾಡ್ಬಿಟ್ರು ಅವರು. ಅವು ಎಲ್ಲಿ ಕ್ಯಾಪ್ಚರ್, ಅವು ಎಲ್ಲ ಕ್ಯಾಪ್ಚರ್ ಮಾಡೋ ಆನೆಗಳು ನಮ್ಮೆಲ್ಲ ಕ್ಯಾಂಪ್ಗಳಲ್ಲೇ ಇವೆ. 16ರಲ್ಲಿ ಕ್ಯಾಪ್ಚರ್ ಆಯಿತು, 17ರಲ್ಲಿ ಕ್ಯಾಪ್ಚರ್ ಆಯಿತು, ಕಂಟಿನ್ಯೂಯೇಷನ್ ಕ್ಯಾಪ್ಚರ್ ಇದೆ. ಸೊ ಅಲ್ಲಿ ಈಗ ಫಾರ್ ಎಕ್ಸಾಂಪಲ್ ಒಂದು ದೊಡ್ಡ ಬೆಟ್ಟ, ಸಂತೋಷ್ ಕಾಡು, ಯಸಳೂರು, ಆಲೂರು, ಈ ಕೆಲವೊಂದು ರೇಂಜ್ಗಳಲ್ಲಿ ಈಗ 20-25 ವರ್ಷದಿಂದ ಏನು ಆನೆಗಳಿವೆ ನೋಡಿ, ಅವು ಅಲ್ಲೇ ಮರಿ ಹಾಕ್ತವೆ. ಸೊ ಈಗ ಫಾರ್ ಎಕ್ಸಾಂಪಲ್ 2012ರಲ್ಲಿ ಒಂದು ದೊಡ್ಡ ಒಂದು ಗಂಡಾನೆ ನಾವು ಕ್ಯಾಪ್ಚರ್ ಮಾಡಿದರೆ ಆ ಗಂಡಾನೆ ಮತ್ತು ಅದರ ಜೊತೆ ಇರೋ ಅಲ್ಲಿ ಹೆಣ್ಣಾನೆ ಮ್ಯಾಟ್ರಿಯಾರ್ಕ್ ಹೆಣ್ಣಾನೆಗಳ ಗುಂಪಿರುತ್ತಲ್ಲ, ಅದರಲ್ಲಿ ಹಾಕಿರೋ ಮರಿ ಹಾಕಿರೋವು ಈಗ ಅವು ಏನಿಲ್ಲ 10-10 ವರ್ಷದ ಮರಿಗಳಿರ್ತವೆ. 10 ವರ್ಷದ ಮರಿ ಮತ್ತೆ ಇನ್ನೊಂದು ಮರಿ ಹಾಕಿರುತ್ತೆ, ಆ ಮರಿಗೆ ಅದೇ ಜಾಗ ಆಯಿತು. ಅದ್ರ ಮೈಂಡ್ ಸೆಟ್ ಹೆಂಗಿರುತ್ತೆ, ಇದೇ ನನ್ನ ಜಾಗ ಇದು. ಆಮೇಲೆ ಅವು ಎಲ್ಲಿ ಹೋಗ್ತಾವಳೆ, ಅವತ್ರದ್ದು ಕಾರಿಡಾರ್ ಯಾವ ಥರ ಮಾಡ್ತಾರೆ. ಅಲ್ಲಿ ಈಗ ಆಲೂರು ಬಿಟ್ಟರೆ ಸಕಲೇಶ್ಪುರ, ಸಕಲೇಶ್ಪುರ ಬಿಟ್ಟರೆ ಕೊಡ್ಲಿಪೇಟೆ, ಬಿಟ್ಟರೆ ಯಸಳೂರು, ಇಷ್ಟೇ ತಿರುಗಾಡ್ತವೆ ಅವು. ಸೊ ಈ ಜಾಗ ಬಿಟ್ಟರೆ ನಮ್ಮದು ಬೇರೆ ಜಾಗ ಇಲ್ಲ. ಇವನ್ ನಮ್ಮದು ಒಂದು ಉದಾಹರಣೆ ಹೇಳ್ಬಿಡ್ತೀನಿ ತಮಗೆ. ಈ ಮಧ್ಯದಲ್ಲಿನೇ ಒಂದು ಮಕನ ಕ್ಯಾಪ್ಚರ್ ಮಾಡಿದ್ವಿ ನಾವು ಲಾಸ್ಟ್ ಇಯರಲ್ಲಿ. ಒಂದು ಭಾರಿ ಹೆವಿ ಮಕನ ಇತ್ತು ಅದು. ಅದನ್ನು ಬಿಡಲೇ ಇಲ್ಲ ನಾವು. ಅದು ಕ್ಯಾಪ್ಚರ್ ಆಯಿತು. ಕ್ಯಾಪ್ಚರ್ ತೊಗೊಂಡೋಗಿ ಸರ್, ಮಕನ ಅಂದರೆ ಅದೊಂದು ಗಂಡಾನೆ, ಫರ್ಟೈಲ್ ಗಂಡಾನೆ, ಒಳ್ಳೆ ಗಂಡಾನೆ. ಮಾಮೂಲಿ ಟಸ್ಕಿರೋ ಗಂಡಾನೆಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಅಗ್ರೆಸಿವ್, ಆಮೇಲೆ ಸಿಕ್ಕಾಪಟ್ಟೆ ಪವರ್ಫುಲ್ ಇದು ಮಕನ. ಬರೀ ಇದಕ್ಕೆ ದಂತಗಳಿರಲ್ಲ, ಟಸ್ಕ್ಲೆಸ್ ಮೇಲ್ is ಮಕನ. ಇವು ರೇರ್ ಸರ್, ನಮ್ಮಲ್ಲಿ ಕಡಿಮೆ, ಅಲ್ಲೆಲ್ಲಲ್ಲಿವೆ. ಶ್ರೀಲಂಕಾದಲ್ಲಿ ಜಾಸ್ತಿ ಇವೆ, ಅಲ್ಲೆಲ್ಲಲ್ಲಿವೆ. ಎಷ್ಟು ಪವರ್ಫುಲ್ ಇರುತ್ತಂದ್ರೆ ಇದ್ರದ್ದು ಮೇಜರ್ ಒಂದು ವೇ ಆಫ್ ಅಟ್ಯಾಕು ಬರೀ ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡೋದು. ಹಿಂದೆ ಅಟ್ಯಾಕ್ ಮಾಡುತ್ತೆ, ಇಲ್ಲ ಬಾಲ ಕಚ್ಚುತ್ತೆ. ಮುಖ ಬೇರೆ ಆನೆಗಳ ಮುಖ ಕೊಡಲ್ಲ ಇದು. ಏನಕ್ಕೆ ಮುಖ, ಅವಕ್ಕೆ ದಂತ ಇರುತ್ತಲ್ವ, ಬಂದು ಗುದ್ಬಿಡ್ತವೆ ಅಂತ. ಸೊ ಹಿಂದೆ ಇವನ್ ಮಕ್ಕನಗಳಿಗೆ ಒಳ್ಳೊಳ್ಳೆ ಗಂಡಾನೆಗಳೇ ಹೆದರ್ತವೆ. ಚೆನ್ನಾಗಿರೋ ಟಸ್ಕರ್ಗಳಂತೀವಿ ನೋಡಿ, ಅವು ಕೂಡ ಹೆದರ್ತವೆ. ಆ ಥರ ಮಕನ, ಅಂಥ ಮಕನ ಒಳ್ಳೆ ಒಂದು 4
ಈಗ ಅತಿ ಹೆಚ್ಚು ಬಾಲ ಕಟ್ಟಾಗಿರುತ್ತೆ ಆನೆಗಳದ್ದು.
ಅವೆಲ್ಲ ಇವು ಅದ್ರದ್ದು ಹೇಳ್ತೀನಿ ಸರ್. ಬಾಲ ಕಟ್ಟಾಗಿರುತ್ತೆ, ಇಲ್ಲ ಅಂದರೆ ಈ ಎರಡು ದಂತ, ಒಂದು ದಂತ ಮುರಿದೋಗುತ್ತೆ. ಇವು ಎರಡೇ ಮೇಜರ್. ಬಾಲ ಕಟ್ಟಾಗೋದು ಏನಕ್ಕಂದ್ರೆ ಫೈಟಲ್ಲಿ the weak point of elephant is tail ಮತ್ತು ಟ್ರಂಕು ಸೊಂಡಲು ಮತ್ತು ಬಾಲ, ಇವೆರಡು ಭಾರಿ ವೀಕು. ಇವೆರಡನ್ನೂ ಕೊಡಲ್ಲ ಅದು. ಇವನ್ ಬಿದ್ದು ಹೊಟ್ಟೆ ತಿವಿದ್ರೂ ತಿವಿಸ್ಕೊಳ್ಳುತ್ತೆ, ಆ ಜಾಗಗಳನ್ನ ಕೊಡಲ್ಲ. ಸೊ ಇವು ವೀಕ್ ಪಾಯಿಂಟನ್ನು ಗೊತ್ತಾದಾಗ, ನನ್ನ ವೀಕ್ ಪಾಯಿಂಟ್ ತಮಗೆ ಗೊತ್ತಾಯ್ತು ಅಂದ್ರೆ ನನ್ನ ವೀಕ್ ಪಾಯಿಂಟ್ ಯಾವ್ದಿರುತ್ತೆ ಅದ್ರ ಮೇಲೆ ಅಟ್ಯಾಕ್ ಮಾಡ್ತಿರೋದು. ಅದಕ್ಕೆ ಇವೇನು ಮಾಡ್ತವೆ, ಹೋಗಿ ಬಾಲನ ಕಚ್ಚೋದು. ಆಲ್ಮೋಸ್ಟ್ ಎಲ್ಲ ನಮ್ಮ ಹತ್ರ ಇರೋ ಕುಮ್ಕಿ ಆನೆಗಳಲ್ಲಿ ಎಷ್ಟಕ್ಕೂ ಬಾಲ ಇಲ್ಲ, ಎಲ್ಲದಕ್ಕೂ ಬಾಲನೇ ಕಟ್ ಮಾಡಿರ್ತವೆ, ಕಚ್ಚಿರ್ತವೆ. ಬಾಲ ಹೋಗಿ ಹಿಂಗೆ ಹಿಡ್ಕೊಂಡು ಎಳೆದು ಬಿಡ್ತವೆ. ಸೊ ಮಕನ ಅಂತೂ ಭಾರಿ ಪವರ್ಫುಲ್ ಬಾಲ ಕಚ್ಚಕ್ಕೆ. ಅಂಥದ್ದೊಂದು ನಮ್ಮ ಭೀಮಾ ಆನೆಗಾಗಿತ್ತು, ಬಾಲನೇ ಕಚ್ಚಿತ್ತು ಅದು, ಪಾಪ ಬಾಲ ಕಳೆದೋಯ್ತು, ಕಳ್ಟಾಗಿದೆ ಈಗ.
ಅದಕ್ಕೆ ಈಗೂ ಬಾಲ ಇಲ್ಲ.
ಇಲ್ಲ ಇಲ್ಲ, ಆಲ್ಮೋಸ್ಟ್ ಸುಮಾರು ಆನೆಗಳಿಗೆ ಬಾಲ ಇಲ್ಲ. ಸೊ ಈ ಮಕನ ಆನೆನ ನಾವು ಅಲ್ಲಿ ಕ್ಯಾಪ್ಚರ್ ಮಾಡಿದ್ವಿ. ಮಾಡಿ ನಾವು ಅದನ್ನು ಇದಕ್ಕೆ ಅಲ್ಲಿ ಕಾಲರ್ ಎಲ್ಲ ಹಾಕಿ ಟ್ರಾನ್ಸ್ಲೊಕೇಟ್ ಮಾಡಿದ್ವಿ. ಮಾಡಿದ ಒಂದು 3-4 ದಿನ ಆಗಿತ್ತು, ಸ್ಟಾರ್ಟ್ ಆಯಿತು travelling. It has started travelling back. ಒಂದು 4-5 ದಿನಕ್ಕೇ, ಒಂದು 10 11 12ನೇ ದಿನಕ್ಕೆ ಬಾರ್ಡ್ರಿಗೆ ಬಂದುಬಿಡ್ತು ವಾಪಸ್. ಇಲ್ಲಿ ನಮ್ಮ ನಾಗರಹೊಳೆ ಬಾರ್ಡ್ರಿಗೆ ಬಂತು. ಇನ್ನು ನಾಗರಹೊಳೆಯಿಂದ ಹಾಸನಕ್ಕೆ ಹೋಗೋದು ಅದಕ್ಕೇನು ದೂರ ಆಗಲ್ಲ. It's very easy, ಅವತ್ರದೇ ರೂಟ್ ಇರುತ್ತೆ.
ಹೇಗೆ ರಸ್ತೆಗಳು ಇದೇ ಮಾರ್ಗ ಅಂದ್ಬಿಟ್ಟು.
ಹಾಂ ಎಸ್, ಅದೇ that is called as a corridor. ನೋಡಿ, ನೀವು ಆ ಕ್ವಶನ್ ಹೇಳಿದ್ರಲ್ಲ, ಎಲಿಫೆಂಟಿಗೆ ನೀವು ಎಲ್ಲೇ ಕರ್ಕೊಂಡೋಗಿ ಅವತ್ರದೇ ಆದ ಒಂದು ಮಾರ್ಗ ಇರುತ್ತೆ. ಆಮೇಲೆ ಅವತ್ರ ಸೆನ್ಸ್ ಇದೆ ನೋಡಿ, ಅವತ್ರ ಸ್ಮೆಲ್ ಸೆನ್ಸಲ್ಲೇ ಬಂದ್ಬಿಡ್ತವೆ ಎಷ್ಟೇ ದೂರ ಇರಲಿ. ಅವು ನೂರಾರು ಕಿಲೋಮೀಟರ್ ಸ್ಮೆಲ್ ಆಗಲ್ಲ, ಒಂದು 10-10 ಕಿಲೋಮೀಟರ್ ಬರೋದು. ನೈಟೆಲ್ಲ ಟ್ರಾವೆಲ್ ಮಾಡ್ತವೆ. ಎಲ್ಲೋ ಒಂದು ಗುಂಪು ಸಿಗುತ್ತೆ, ಒಂದು ಆನೆ ಗುಂಪು. ಆಮೇಲೆ ಆ ಆನೆ ಗುಂಪಿನ ಕಾರಿಡಾರಲ್ಲಿ ಬರ್ತವೆ. ಆ ಜಾಗ ಬಂದಂಗೆ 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 ಅವತ್ರದ್ದು ಎಲಿಫೆಂಟ್ ರೋಡೇ ಬೇರೆ, ಅದು ಅವತ್ರದ್ದು ರೂಟೇ ಬೇರೆ ಇರುತ್ತೆ. ನಾವು ನ್ಯಾಷನಲ್ ಹೈವೇಲಿ ಏನು ಬರಲ್ಲ ಅವು. ಅವತ್ರದ್ದು ಅದು ಏರಿಯಲ್ ಡಿಸ್ಟೆನ್ಸ್ ನಾವ್ ಹೆಂಗೆ ತೊಗೊಂತೀವಿ ನೋಡಿ, ಹಾಗೆ ಈಗ ಫಾರ್ ಎಕ್ಸಾಂಪಲ್ ಬಂಡೀಪುರದಿಂದ ಹಾಸನಕ್ಕೆ ಅವು ಒಳಗಡೆ ಹೋದ್ರೆ ಎಷ್ಟು ಅವಕ್ಕೊಂದು ಒಂದು ಒಂದು ಒನ್ 140 20 ಎಷ್ಟು ಒಂದು 10-15 ಅವರ್ಸಲ್ಲಿ ಹೋಗ್ಬಿಡ್ತವೆ. ಒಂದು ನೈಟ್ 1-2 ನೈಟ್ಸಲ್ಲಿ ಹೋಗ್ಬಿಡ್ತವೆ. ಹಾಂ, ಹೋಗ್ತವೆ, ಡೈರೆಕ್ಟ್ ನಡೆಯುತ್ತೆ ಸರ್. ಕ್ಯಾಶುವಲ್ ನಡಿಬೇಕಾದ್ರೆ ಆನೆ ಒಂದು ರಾತ್ರಿಯಲ್ಲಿ ಒಂದು 40ರಿಂದ 50 ಕಿಲೋಮೀಟರ್ ಆರಾಮ ನಡಿ ಒಂದು ರಾತ್ರಿಯಲ್ಲಿ. ಬಟ್ ಅದು ಯಾವ ಏನಂದರೆ ಒಂದು ಗಂಟೆಗೆ 30ರಿಂದ 40 ಕಿಲೋಮೀಟರ್ ಹೋಗುತ್ತವೆ. 60 ಕಿಲೋಮೀಟರ್ ಸ್ಪೀಡ್ ಇರೋದು ಅದ್ರದ್ದು ಮಾಮೂಲಿ ನಡೆಯೋದೇನೆ. ಬಟ್ ಅದು ಇಲ್ಲೊಂದು ಸ್ವಲ್ಪ ಮೇಯೋದು, ಅಲ್ಲೊಂದು ಸ್ವಲ್ಪ ಮೇಯೋದು, ಸ್ವಲ್ಪ ನಿಲ್ಲೋದು, ಸ್ವಲ್ಪ ನೀರು, ಅದ್ರ ತನ್ನ ತನ್ನ ವಾಕಿಂಗ್ ಸಿಸ್ಟಮಲ್ಲೇ ಸಿಸ್ಟಮೆಟಿಕ್ ಆಗಿ ಹೋಗುತ್ತೆ. 2 ನಿಮಿಷಕ್ಕೆ 1 ಕಿಲೋಮೀಟರ್ ಹೋದಂಗೆ ಆರಾಮಾಗಿ ಹೋಗ್ತಾ ಇರುತ್ತೆ. ಮಧ್ಯ ಮಧ್ಯದಲ್ಲಿ ನಿಲ್ಲುತ್ತೆ, ಮತ್ತು ರೂಟ್ ಮಾಡ್ಕೊಳ್ಳುತ್ತೆ. ಅಂದರೆ ಈ ಕಡೆ ಹೋಗ್ತಾ ಇದ್ದೀನಿ, ಸರಿ ಇದೆಯೋ ಇಲ್ವೋ, ಅವು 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 ಥರದ ಸಿಗ್ನಲ್ ಅವಕ್ಕೆ ಬರ್ತಾ ಇರುತ್ತೆ. ಈಗ ಈ ಒಂದು ಆನೆ ಕಾಲಿಡುತ್ತೆ ನೋಡಿ, ಆ ಕಾಲಿಟ್ಟಿರೋ ಅದ್ರ ವೇವ್ಸು ಇನ್ನೊಂದು ಆನೆಗೆ ಸೊಂಡಿಲಿಂದ ಗೊತ್ತಾಗುತ್ತೆ. ಈಗ ಒಂದು ಆನೆ ಫುಟ್ ಪ್ರಿಂಟ್ ಇರುತ್ತಲ್ಲ, ಅದು ಇಲ್ಲಿ ಕಾಲಿಟ್ಟಂದ್ರೆ ಇಲ್ಲಿಂದ 1 ಕಿಲೋಮೀಟರ್ ದೂರ ಇರೋ ಇನ್ನೊಂದು ಆನೆ ಆ ಸೊಂಡ್ಲಲ್ಲಿ ಇಲ್ಲಿ ಒಂದು ಆನೆ ಗುಂಪಿದೆ ಅಥವಾ ಒಂದು ಆನೆ ಬರ್ತಾ ಇದೆ ಅನ್ನೋದು ಅವಕ್ಕೆ ಗೊತ್ತಾಗುತ್ತೆ. ಆ ಥರ ಅವು ಆ ವೇವ್ಗಳನ್ನು ಟ್ರಾನ್ಸ್ಫರ್ ಮಾಡ್ತವೆ. ಆನೆ ಈ ಥರ ಸ್ಮೆಲ್ ಮಾಡುತ್ತೆ, ಹಿಂಗೆ ಸೊಂಡ್ಲೆ ಫಸ್ಟ್ ಎತ್ತಿ ಎಲ್ಲ ಕಡೆ ನೋಡ್ತಾ ಇರುತ್ತೆ. ಈ ಒಂದು ಆನೆ ಈ ಮಕನಗಳೆಲ್ಲ ಎಲ್ಲ ಆನೆಗಳಲ್ಲಿ ಸೇಮೆ. ಆ ಮಕನ ನಾವು ಹಿಡಿದ ನಂತರ ಅದು ಕೊನೆಗೆ ಬಾರ್ಡರ್ವರೆಗೆ ಬಂತು. ಅಂದರೆ ಅವು ಥರ ತಮ್ಮದೇ ಅದು ಏನು ಹೇಳ್ತಾ ಇದ್ದೀನಿ, ಕೆಲವೊಂದು ತಮ್ಮ ಮನೆಗಳ ಥರನೇ ಮಾಡ್ಕೊಂಡ್ಬಿಟ್ಟಿರ್ತವೆ. ಈ ನಮ್ಮದು ಅಲ್ಲಿ ಈ ಕೆಲವೊಂದು ಜಿಲ್ಲೆಗಳಲ್ಲಿ ಆಗಿರೋ ಸಮಸ್ಯೆನೇ ಇದೆ ನಮ್ಮದು. ಆ ಥರ ಅಲ್ಲೇ ಹುಟ್ಟಿ ಅಲ್ಲೇ ಅವು ಅಲ್ಲೇ ಕಂಟಿನ್ಯೂ ಆಯಿತು ಅಂದರೆ this is the
ಅದು ತಮ್ಮ ವಾಸಸ್ಥಾನನೇ ಮಾಡ್ಕೊಂಡು.
ಡೆಫಿನೆಟ್ಲಿ.